Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಿಮ್ಮ ಮತ್ತು ಸರ್ದು ಫ್ರೆಂಡ್ಶಿಪ್ ಬಗ್ಗೆ ಹೇಳೋದಾದ್ರೆ?
ಆ ಫ್ರೆಂಡ್ಶಿಪ್ ಅಂದರೆ ನಾನು ತುಂಬ ನಾಚಿಕೆ ಸ್ವಭಾವದ ಮೇಡಮ್. ನಾನು ಹೆಚ್ಚಿಗೆ ಮಾತಾಡಲ್ಲ. ನಾನು ನಾನು ಸುದೀಪ್ ಸರ್ ಮಾತಾಡ್ತಿರ್ಬೇಕಾದ್ರೆ ಕೇಳಿಸ್ಕೊಳ್ತೀನಿ ತುಂಬ. ಯಾಕಂದರೆ ಅವ್ರು ಮಾತಾಡೋದ್ರಲ್ಲಿ ಅಷ್ಟು ತೂಕ ಇರುತ್ತೆ. ಒಂದು ಜೀವನದ ಬಗ್ಗೆ ಆಗಿರ್ಬೋದು, as in terms of cinema ಆಗಿರ್ಬೋದು, ಅಥವಾ ಒಂದು ಊಟದ ಬಗ್ಗೆ ಆಗಿರ್ಬೋದು. ಯಾಕಂದ್ರೆ ಅವ್ರಿಗೆ ಅಷ್ಟು ವಿಷಯ ಇದೆ. ಆ- ಈ ಥರ ವಿಷಯ ಇರೋರ ಹತ್ರ ನೀವು ಯಾವಾಗ್ಲೂ ಕೇಳಿಸ್ಕೊಬೇಕು ಹೆಚ್ಚಾಗಿ. ನಾನು ನಾನು ಆ್ಯಕ್ಚುಲಿ ತುಂಬ ಕಮ್ಮಿ. ಯಾಕಂದರೆ ನೀವು ಇಷ್ಟಪಡೋರ ಹತ್ರ ನೀವು, ನಾನು ಅದನ್ನ ಆ ಟೈಮ್ನ ನಾನು ಎಂಜಾಯ್ ಮಾಡ್ತಾ ಇರ್ತೀನಿ. ಸಿ, ಗೊತ್ತಿಲ್ದಿರಾನೆ ಕೆಲವೊಂದು ಅಡಾಪ್ಟು ಮಾಡ್ಕೊಂಬಿಟ್ಟಿರ್ತೀರಿ ನಾವು. ಇವಾಗ ಮಾರ್ಕ್ ಸಿನಿಮಾ ಶೂಟಿಂಗ್ ನಡೀತಿರತ್ತೆ ನೋಡಿ, ಗೊತ್ತಿಲ್ದಿರ ನನ್ನ ಕೈ ಹಿಂಗೆ ಹೋಗ್ತಿದೆ, ಅವ್ರು ಮಾಡ್ತಾರಲ್ಲ, ಅದು ಸಿನಿಮಾಲ್ ನೋಡಿ ನೋಡಿ ಅದು ಗೊತ್ತಿಲ್ದಿರ ಹಿಂಗೆ ಹೋಗ್ಬಿಡತ್ತೆ ಅದು. See, we humans are like that. First day ಶೂಟಿಂಗಲ್ಲಿ ಬಂದು ನಾವು ಸು ಸುದೀಪ್ ಸರ್ಗೆ ಎಲ್ಲರೂ ರಿಪೋರ್ಟ್ ಮಾಡ್ತೀವಿ. ಸೊ ರಿಪೋರ್ಟ್ ಮಾಡ್ತೀವಿ, ನಾನು ಬಂದು ಹಿಂದೆ, ಯೂಶ್ವಲಿ ಪೊಲೀಸ್ ಅಂದರೆ ಹಿಂಗೆ ಆಟೋಮೆಟಿಕ್ಕಾಗಿ ಹಿಂದೆ ಹೋಗುತ್ತೆ. ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ, ಅಲ್ಲ ಚಿನ್ನ, ಸಿನಿಮಾ ಪೂರ್ತಿ ಹಿಂಗೆ ಕೈ ಕಟ್ಕೊಂಡು ನಿಂತ್ಕೊಳ್ತೀಯಾ ಅಂದರು. ಸರ್, ನೀವು ನಮ್ಮ ಸೀನಿಯರು, ಆ ರೆಸ್ಪೆಕ್ಟ್ ಬರುತ್ತಲ್ಲ. ನೋ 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 ಕರೆಕ್ಟ್, ನಾನು ಯೂನಿಫಾರ್ಮಲ್ಲಿ ಇದ್ದಾಗ ನೀನು ಇದು ಮಾಡಿದ್ರೆ ಕರೆಕ್ಟು. ನಾವೆಲ್ಲ ಸಸ್ಪೆಂಡ್ ಆಗಿದ್ದೀರಿ ಇವಾಗ. ಸಸ್ಪೆಂಡ್ ಆದಾಗ ನೀನು ನನ್ನ ಏನಕ್ಕೂ ಇವಾಗ ನಾವೆಲ್ಲ ಸೇರಿದ್ದೀರಂದ್ರೆ ನಾವು ಒಂಥರ ಫ್ಯಾಮ್ಲಿ ಥರ, ನಮ್ಗೊಂದು ಬಾಂಡಿಂಗ್ ಇದೆ. ಈ ಬಾಂಡಿಂಗ್ ಇದ್ದಾಗ ನೀನು ಎಷ್ಟು ಫ್ರೀ ಇರ್ತೀಯ, ಕೈ ಹಿಂಗೆ ಮಾಡ್ಕೋ, ಫ್ರೀ ಆಗಿರು. ಅದು ನನಗೆ ಅವ್ರು ಹೇಳಿದ್ದೆ ಹೇಳಿದ್ದು, ನಾನು ಫುಲ್ ಫ್ರೀ ಆಗಿಬಿಟ್ಟೆ. ನಾನು ಬಾಡಿ ಲ್ಯಾಂಗ್ವೇಜೇ ಚೇಂಜ್ ಆಗೋಯ್ತು ನಂದು. As in in terms of ನಾನು ನಾನಾಗಿದ್ದೆ. ಅಂದರೆ ಆ ಪಾತ್ರಕ್ಕೆ ಏನು ಬೇಕು ಅದು ಈಸಿ ಆಗೋಯ್ತು. Because ಅವ್ರು ಹೇಳ್ದಂಥ ಮಾತು ನನಗೆ ಕಾನ್ಫಿಡೆನ್ಸ್ ಕೊಡ್ತು. ಲೈಕ್ ಇಲ್ಲಿ ನನಗೆ ರಿಸ್ಟ್ರಿಕ್ಷನ್ ಇಲ್ಲ, ಹಿಂಗೆ ಮಾಡಬೇಕು ಅಂತ. He gave me that freedom. ನನಗೊಬ್ಬನಿಗೆ ಅಂತಲ್ಲ, ನಾನು ಆಪ್ತ ಅನ್ನೋ ಒಂದು ಇದ್ರಿಂದಲ್ಲ, ಪ್ರತಿಯೊಬ್ಬರು ಆರ್ಟಿಸ್ಟ್ಗಳು ಹೇಳೋರು. ಇವಾಗ ಯಾರು ಏ ಇದೆಯಾ ಬೇಡ, ಫ್ರೀಯಾಗಿ ಮಾಡಿ, ಯಾಕೆ ತುಂಬ ಒಂಥರ ಡ್ರಾಮೆಟಿಕ್ ಆಗಬೇಡ, ಫ್ರೀಯಾಗಿ. ಇವಾಗ ನೀವು ರಿಯಲ್ ಲೈಫಲ್ಲಿ ಈ ಇನ್ಸಿಡೆಂಟಲ್ಲಿ ಇದ್ರೆ ಹೆಂಗೆ ಮಾಡ್ತೀರಾ? ಸೊ ಇಷ್ಟು ಪ್ಯಾಂಪರ್ ಎವ್ರಿ ಒನ್. ವೆದರ್ ನಮ್ಮ ಡಿ ಒ ಪಿ ಅವರು ಸುಸ್ತಾಗಿದ್ರು ಅಂದ್ರೆ ಹೋಗ್ಬಿಟ್ಟು ಅವ್ರಿಗೆ ತಮಾಷೆ ಮಾಡಿಕೊಂಡು ಹುಮ್ಮಸ್ ಕೊಡೋರು. ಅಂದರೆ ಕಾಣಿಸ್ತಿದೆ ಅವ್ರಿಗೆ, ಪಾಪ ಟಯರ್ಡ್ ಆಗೋರ್ಗೆ ಆಗ್ತಿಲ್ಲ, ಕಣ್ ಹಿಂಗೆ ಹಿಡ್ಕೊಂಡವ್ರೆ, ಇವ್ರು ಹೋಗ್ಬಿಟ್ಟು ಬನ್ನಿ, ಏಯ್ ಹೆಂಗಿದ್ದೀರಾ ಚಂದ್ರು ಅನ್ಕೊಂಡು ಏನೋ ತಮಾಷೆ ಮಾಡಿ ಅವ್ರಿಗೆ ಬೂಸ್ಟ್, ಒಂದು ಎನರ್ಜಿ ಅಲ್ವಾ ಮೇಡಮ್? ಸಿ, ಈ ಥರ ಎನರ್ಜಿ ಕೊಟ್ಟು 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 ಎಲ್ರೂ ನಾವು ಆ್ಯಕ್ಚುಲಿ ನಾವು ಏನು ಪ್ಲ್ಯಾನ್ ಮಾಡಿದ್ರಿ ಅದಕ್ಕಿಂತ ಹದ್ ಹನ್ನೆರಡು ಹದಿಮೂರು ದಿವಸದ ಮುಂಚೆ ನಾನು ಸಿನಿಮಾ ಮುಗಿಸ್ಬಿಟ್ರಿ. So it was well planned and it was a perfect well planned team. And especially ನಾನು, like I said, <clears throat> I want to thank my direction director Vijay Karthikeyan sir. ಅವರ ಒಂದು ಪ್ಲ್ಯಾನಿಂಗ್, ಅವ್ರ ಟೀಮ್ ಇತ್ತಲ್ಲ, ರಾಕ್ಷಸರ ಥರ ಕೆಲಸ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಕೋಆರ್ಡಿನೇಷನ್ನು. ಆಮೇಲೆ ನಮ್ಮ D O P sir Chandru sir ಅವ್ರ ಟೀಮು ಅಷ್ಟೇ, ಆ್ಯಂಡ್ ಟೆಕ್ನಿಷಿಯನ್ಸ್, ಪ್ರೊಡಕ್ಷನ್ ಅವ್ರು, ಇವ್ರುಗಳು ರಿಯಲ್ ಹೀರೋ ಆ್ಯಕ್ಚುಲಿ. ಶೂಟಿಂಗ್ ಟೈಮಲ್ಲಿ they were the real hero, because ಅಷ್ಟು ಸ್ಯಾಕ್ರಿಫೈಸ್ ಮಾಡಿದ್ರು. ಫ್ಯಾಮ್ಲಿನ ಬಿಟ್ಟರು, ನಿದ್ರೆ ಕೆಡ್ತಾ ಇದ್ರು, ಟೈಮ್ ಸರಿಗೆ ಊಟ ತಿಂತಿಲ್ಲ, ಆರೋಗ್ಯ. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಸಡನ್ನಾಗಿ ಹೋಲ್ಸೇಲಾಗಿ, ಇಮ್ಯಾಜಿನ್ ಮಾಡಿ, ಶೂಟಿಂಗ್ ನಡೀತಿದೆ, ಇಪ್ಪತ್ತೈದು ಜನಕ್ಕೆ ವೈರಲ್ ಫೀವರ್, ಹೆಂಗಾಗತ್ತೆ? ಬಟ್ ಕೆಲಸ ಸ್ಟಾಪ್ ಆಗಿಲ್ಲ. So that's a beauty about this cinema, madam.